ನನಗೆ ತುಂಬ ವರ್ಷಗಳಿಂದ ಒಂದು ಕ್ವೆಶನ್ ಕೇಳ್ತಾ ಇದ್ರು, ನಿಮ್ಗೆ ಯಾರು ಕಾಂಪಿಟಿಷನ್ ಅಂತ. ನಾನು ಏನೋ ಸುಮ್ಮನೆ ಹೇಳ್ತಾ ಇದ್ದೆ, ನನಗೆ ನಾನೇ ಕಾಂಪಿಟಿಷನ್ ಅಂತ. ಬಟ್ I guess ಈ ಸತಿ ನವೆಂಬರ್ 21ಕ್ಕೆ ಅದು ಸತ್ಯ ಆಗ್ತಿದೆ ಅಂತ ಅನಿಸ್ತಾ ಇದೆ. ಒಂದೇ ದಿನ ಎರಡು ಸಿನಿಮಾಗಳು ರಿಲೀಸ್ ಆಗ್ತಾ ಇದೆ. ಒಂದು ಮಾರುತ, ಇನ್ನೊಂದು ಬ್ಯಾಂಕ್ ಆಫ್ ಭಾಗ್ಯಲಕ್ಷ್ಮಿ ಕೂಡ ರಿಲೀಸ್ ಆಗ್ತಾ ಇದೆ. I would just want to request, ಎರಡು ಸಿನಿಮಾನ ನೋಡಿ ದಯವಿಟ್ಟು. ಎರಡೂ ಡಿಫ್ರೆಂಟ್ ಜಾನರ್ ಸಿನಿಮಾ, ಡಿಫ್ರೆಂಟ್ ಆದಂಥ ಪಾತ್ರಗಳನ್ನು ಸೆಲೆಕ್ಟ್ ಮಾಡಿ ಮಾಡಿದ್ದೀನಿ. ಆ್ಯಂಡ್ ಮಾರುತಕ್ಕೆ ಬರಬೇಕು ಅಂತಂದರೆ, ಎಲ್ಲ ಹೇಳ್ದಂಗೆನೆ ತುಂಬ ದಿಗ್ಗಜರಿದ್ದಾರೆ, ಯಾರಿಂದ ಶುರು ಮಾಡೋದು ಅಂತ ಗೊತ್ತಾಗಲ್ಲ. ನಮ್ಮ ಡೈರೆಕ್ಟರ್ ಎಸ್ ನಾರಾಯಣ್ ಸರ್, ಮುಂಚೆ ಕೂಡ ಹೇಳಿದೀವಿ ಇದ್ರ ಬಗ್ಗೆ. ಬಟ್ ನನಗೆ ಎಸ್ ನಾರಾಯಣ್ ಸರ್ ಜೊತೆ ಕೆಲಸ ಮಾಡ್ತಾ ಇದ್ದೀನಿ ಅಂತ ಹೇಳಿದಾಗ ಎಲ್ರೂ ಹೇಳ್ತಾ ಇದ್ರು ದಟ್ ಏನು ಕಲಿತಿರೋ ಬಿಡ್ತಿರೋ, ಡಿಸಿಪ್ಲಿನ್ ಒಂದು ಕಲ್ತ್ಕೊಂಡ್ ಬರ್ತೀರಿ ನೀವು ಅಂತ. That is so truth, sir. And ಇಷ್ಟು ವರ್ಷಗಳ ತನಕ ನೀವು ಸಿನಿಮಾ ಇಂಡಸ್ಟ್ರಿಯಲ್ಲಿ ಇದ್ದೀರಾ, ಆದರೂ ಕೂಡ ನಿಮ್ಮ ಥಾಟ್ ಪ್ರಾಸೆಸ್ ಏನಿದೆ, ನೀವೇನನ್ನ ಬಿಲೀವ್ ಮಾಡ್ತೀರಲ್ಲ, ನೀವು ಅದನ್ನ ಬಿಟ್ಟು ಆ ಕಡೆ ಹೋಗಿಲ್ಲ. And I guess that is truly commendable. Hats off to you, because and ಎಲ್ಲರೂ ನಿಮ್ಗೆ ಹೆದರ್ತಾರೆ ಸರ್. ಅದು ಹೇಗೆ ಏನು ಅಂತ ಗೊತ್ತಿಲ್ಲ ನನಗೆ. ಬಟ್ ಪಾಪ ಅವರು ಅಂತ ಅನ್ಸುತ್ತೆ. ಒಂದೊಂದ್ಸತಿ ತುಂಬಾ ಮಗು ತರನೇ ಇರ್ತಾರೆ, ಒಂದೊಂದ್ಸತಿ ರೇಗಾಡ್ತಾರೆ. ರೇಗಾಡಲ್ಲ ಅಂತ ಇಲ್ಲ ಆಯ್ತಾ, ರೇಗಾಡ್ತಾರೆ. ಬಟ್ ತುಂಬಾ ಮೋಸ್ಟ್ ಆಫ್ the times ಏನಾಗುತ್ತೆ ಅಂತಂದ್ರೆ, ಅವ್ರಿಗೆ ಒಂದ್ ಸ್ವಲ್ಪ ಪ್ರೀತಿಯಿಂದ ಮಾತಾಡಿ ಒಂದ್ ಸ್ಮೈಲ್ ಎಲ್ಲ ಕೊಟ್ಬಿಟ್ರೆ, ನೋಡಿ ಹಿಂಗ್ ಸ್ಮೈಲ್ ಕೊಟ್ರೆ ಇನ್ನೇನ್ ಹೇಳೋದು ಅಂತ ಹೇಳೋರು. So most of my experience with you has been so good, sir. ನನ್ನನ್ನ ಫಸ್ಟ್ ಡೇ ಇಂದ ಎಂಡ್ ತನಕನೂ ಪುಟ್ಟಿ ಪುಟ್ಟಿ ಅಂತಾನೇ ಹೇಳ್ತಾ ಇದ್ರಿ. ಈಗ ಕೂಡ ನನ್ ಪುಟ್ಟಿ ಅಂತಾನೇ ಕರಿತೀರಾ ನೀವು. ಅಂಡ್ ಅಷ್ಟು ಪ್ರೀತಿಯಿಂದ ಮಗಳ ತರನೇ ನೋಡ್ಕೊಂಡಿದ್ದೀರಾ. So thank you so much. ನಿಮ್ಮಂಥ ದೊಡ್ಡ ಡೈರೆಕ್ಟರ್ಸ್ ಜೊತೆಗೆ ಕೆಲಸ ಮಾಡುವಾಗ ನಾವೊಂದದು ಆ ಹೆದರಿಕೆ ಜೊತೆಗೇನೆ ಬರ್ತೀವಿ. ಬಟ್ ಅದನ್ನ ನೀವು ತುಂಬಾನೇ ಈಸಿಯಾಗಿ ನಂಗೆ ತುಂಬಾನೇ ಕಂಫರ್ಟಬಲ್ ಮಾಡಿದ್ರಿ. So thank you so much again and again. Vijay sir, ನಿಮ್ಮ ಹೆಸರು ತಗೊಂಡ್ರೇನೆ ಮೈಯಲ್ಲೆಲ್ಲ ಒಂಥರ ಎನರ್ಜಿ ಬರುತ್ತೆ. ಎಲ್ರೂ ಕೇಳ್ತಾ ಇದ್ರು ವಿಜಯ್ ಸರ್ ಇಂದ ಏನ್ ಕಲ್ತ್ರಿ ಅಂತ. ಅವರಷ್ಟು ದೊಡ್ಡ ಸೂಪರ್ ಸ್ಟಾರು, ಲೇಟಾಗಿ ಬರ್ತಿದ್ರ ಸೆಟ್ಟಿಗೆ, ಹೇಗೆ ನೀವೆಲ್ಲ ಕಾಯ್ತಾ ಇದ್ರ ಅಂತಲ್ಲ. ನಾನು ಅವ್ರಿಗೆ ಒಂದು ಮಾತು ಹೇಳಿದೆ ದಟ್ ಒಂದು ಚಿಕ್ಕ ಮಗು ಫಸ್ಟ್ ಡೇ ಸ್ಕೂಲಿಗೆ ಬರೋವಾಗ ಯಾವ ಥಾಟಿಂದ ಯಾವ ಮನಸ್ಸಿಂದ ಬರುತ್ತಲ್ಲ, ಅದೇ ರೀತಿ ಬರ್ತಾ ಇದ್ರು ವಿಜಯ್ ಸರ್ ಅಂತ. ಆ್ಯಂಡ್ ಫಸ್ಟ್ ಡೇ ಇಂದ ಎಂಡ್ ತನಕ ನಿಮ್ಗೆ ಗೊತ್ತಾಗಿದೆಯೋ ಇಲ್ಲೋ ಅದು, ನಾವು ನಿಮ್ಮನ್ನ ನಿಮ್ಗೆ ಹಿಂಗೆ ನೋಡ್ತಾ ಇರ್ತಿದ್ವಿ, ಲೈಕ್ ಹಿಂಗೆ ಸಲಗ ಅಂತ ಹೇಳ್ತಾರೆ. ನೀವು ಹೇಳಿದ್ ಕರೆಕ್ಟು, ವಿನಯ್ ಅವ್ರು ಹೇಳಿದ್ ಕರೆಕ್ಟು, ಸ್ಯಾಂಡಲ್ವುಡ್ ಸಲಗ ಅಂತ ಹೇಳ್ತಾರೆ. ನೋಡಿದ್ರಿ ಹಿಂಗ್ ಆಡ್ತಿದಾರಲ್ಲ ವಿಜಯ್ ಸರ್ ಅಂತ. He has been so ಸೆಟ್ಟಲ್ಲಿ ಎಸ್ ನಾರಾಯಣ್ ಸರ್ ಏನಾದರೂ ಒಂದು ಹೇಳಿದ್ರೆ ಇಷ್ಟು ಅಚ್ಚುಕಟ್ಟಾಗಿ ಅದನ್ನ ಮಾಡೋರು. ಅವರ ಡೈರೆಕ್ಟ್ರಿಗೆ, ಒಂದು ನಿರ್ದೇಶಕರಿಗೆ ರೆಸ್ಪೆಕ್ಟ್ ಕೊಡೋದಿದೆ ಅಲ್ಲ ಸೆಟ್ಟಲ್ಲಿ, ಅದನ್ನ ನೋಡಿ ಕಲಿಬೇಕು ಸರ್.